ಸಂವಿಧಾನದ ಮಹತ್ವ ತಿಳಿದು ಜಾಗೃತರಾಗಿ. ನಾಡಿನಾದ್ಯಂತ ಸಂವಿಧಾನದ ಮಹತ್ವ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವ ಮಹಾನ್ ಕಾರ್ಯಕ್ರಮವಾಗಿ ಸಂವಿಧಾನ ಜಾಗೃತಿ ಜಾಥಾ ವಿಜೃಂಭಣೆಯಿಂದ ನಡೀತಾ ಇದೆ ಅಂತ ಜಿಲ್ಲಾ ಸಂಚಾಲಕ ಮಾರುತಿ ಲಮಾಣಿಯವರು ಹೇಳಿದರು. ತಾಲೂಕಿನ ಮುತ್ತಗಿ ಗ್ರಾಮದ ಕಲಾಭವನದಲ್ಲಿ ಮಂಗಳವಾರ 75ನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಸಂವಿಧಾನ ಜಾಗೃತಿ ಮತ್ತು ಸ್ತಬ್ಧ ಚಿತ್ರಗಳ ಜಾಥಾ ಕಾರ್ಯಕ್ರಮದಲ್ಲಿ ವಲಯ ಅರಣ್ಯ ಅಧಿಕಾರಿಗಳು ಸಂದರ್ಭದಲ್ಲಿ ಮಾತನಾಡಿದರು. ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಶೀಗಿಗಟ್ಟಿ, ಹಸರಂಬಿ, ಅರೆ ಬಸನಕಪ್ಪ ಗ್ರಾಮಗಳಲ್ಲಿ ಸಂವಿಧಾನದ ಜಾಗೃತಿ ಮತ್ತು ಸ್ತಬ್ಧ ಚಿತ್ರಗಳನ್ನು ಗ್ರಾಮಸ್ಥರು ವಿವಿಧ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿದರು. ವಿವಿಧ ಇಲಾಖೆ ಅಧಿಕಾರಿಗಳು, ಪಿಡಿಒ ರಾಮಪ್ಪ ಲಮಾಣಿ ಹಾಗೂ ತುಳಸವ್ವ ಲಮಾಣಿ, ರೇಣುಕಾ ಯಲ್ಲಪ್ಪ ಲಮಾಣಿ ಸೇರಿದಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ತುಳಸವ್ವ ಲಮಾಣಿ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ದಲಿತ ಮುಖಂಡರು ಮಾರುತಿ ಲಮಾಣಿ, ಶಾಲಾ ಮಕ್ಕಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS.
ಶ್ರೇಷ್ಠ ಸಂವಿಧಾನ ನೀಡಲು ಅಂಬೇಡ್ಕರ್ ಅವರ ಪಾತ್ರವನ್ನು ಭಾರತ ಭಾಗ್ಯ ವಿಧಾತನೆಂದೇ ಸಾರಬೇಕು.
ಬಾಬಾ ಸಾಹೇಬ್.